ದೋಸೆ ಹಿಟ್ಟನ್ನು ಉಪಯೋಗಿಸ್ಕೊಂಡು ಅಥವಾ ನೀವು ಪಡ್ಡನ್ನು ಹಿಟ್ಟನ್ನು ಉಪಯೋಗಿಸ್ಕೊಂಡು ಅಥವಾ ಇಡ್ಲಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಸೂಪರಾಗಿರುವಂಥ ಮಸಾಲೆ ಒಂದು ಉತ್ತಪ್ಪ ನೀವು ಮನೆಯಲ್ಲಿ ಮಾಡ್ಕೋಬೋದು. ಅಂದರೆ ನಿಮ್ಮ ಹತ್ರ ಈ ರೀತಿ ಪ್ಯಾನ್ ಇಲ್ಲ ಅಂದರೆ ದೋಸೆ ರೀತಿಯಲ್ಲಿ ಕೂಡ ನೀವು ಹಾಕ್ಕೋಬೋದು. ತುಂಬಾ ಡಿಫ್ರೆಂಟಾಗಿರುತ್ತೆ ಮತ್ತು ತುಂಬ ಟೇಸ್ಟಾಗಿರುತ್ತೆ. ಒಂಥರ ಯೂನಿಕ್ ಟೇಸ್ಟ್ ಇರುತ್ತೆ, ಏನೋ ಡಿಫ್ರೆಂಟಾಗಿ ಟೇಸ್ಟ್ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಮಕ್ಕಳಿಗೂ ದಿನ ಒಂದೇ ಥರ ತಿಂದು ತಿಂದು ಬೇಜಾರು ಬಂದರೆ ಈ ರೀತಿಯಾಗಿ ಡಿಫ್ರೆಂಟಾಗಿ ನೀವು ಮಾಡ್ಕೋಬೋದು. ಹಾಗೂ ನೋಡೋಕ್ಕೂ ಕೂಡ ತುಂಬ ಸೂಪರಾಗಿರುತ್ತೆ, ಟೇಸ್ಟ್ ಕೂಡ ನಿಜವಾಗ್ಲೂ ಬೊಂಬಾಟ. ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ಫಸ್ಟಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಾನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ನಂತರ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ನಿಮ್ಮ ಹಿಟ್ಟಿಗೆ ತಕ್ಕಂತೆ ನೀವು ಇಲ್ಲಿ ಒಗ್ಗರಣೆಗೆ ನೀವು ಬೇಕಾದ ಐಟಮ್ಗಳನ್ನು ಹಾಕ್ಕೊಳ್ಳಿ. ಹಿಟ್ಟು ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಒಗ್ಗರಣೆ ಐಟಮ್ಗಳನ್ನು ಹಾಕಿ. ನಂತರ ಸಾಸಿವೆ ಚಟಪಟ ಅನ್ನುವಾಗ ಒಂದು ಕಾಲು ಚಮಚದಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಗೆ ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಒಂದು 10 ನಿಮಿಷ ಇದನ್ನು ನೀರಲ್ಲಿ ನೆನೆ ಹಾಕಿದ್ದೆ. ಯಾಕಂದರೆ ನಾವು ತಿನ್ನುವಾಗ ಗಟ್ಟಿ ಗಟ್ಟಿ ಅನ್ನಿಸ್ಬಾರ್ದು, ಆದ್ದರಿಂದ ಸ್ಮೂತಾಗಿರಲಿ ಅಂತ ನೆನೆಸಿಟ್ರೆ ಒಳ್ಳೆಯದು. ಆಮೇಲೆ ನೀರೆಲ್ಲ ಬಸಿದ್ಬಿಟ್ಟು ಅದನ್ನು ಈಗ ಎಣ್ಣೆಲ್ಲ ಹಾಕ್ತಾಯಿದ್ದೀನಿ. ಅದನ್ನು ನೀವು ದೋಸೆ ಮಾಡ್ತೀರಾ ಅಂದರೆ ಈ ಸ್ಟೆಪ್ಪನ್ನು ಖಂಡಿತವಾಗಿ ಮರಿಬೇಡಿ. ಯಾಕಂದರೆ ನೆನೆಸಿಟ್ರೆ ನಮಗೆ ದೋಸೆಯಲ್ಲಿ ಮೆತ್ತ ಮೆತ್ತಗೆ ನಮಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸಿಗೋದು. ಇಲ್ಲಾಂದರೆ ಗಟ್ಟಿಯಾದರೆ ಮಕ್ಕಳು ತಿನ್ನೋಕೆ ಕಷ್ಟ ಆಗುತ್ತೆ. ನಂತರ ನಿಮ್ಮ ಖಾರಕ್ಕೆ ತಕ್ಕನಂಗೆ ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಸ್ವಲ್ಪ ಇಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಒಂದ್ಸರಿ ಮಾಡಿ ನೋಡಿರಿ, ನಿಜವಾಗ್ಲೂ ಮತ್ತೊಂದ್ಸರಿ ನಿಮ್ಮ ಮಕ್ಕಳು ಕೇಳೇ ಕೇಳ್ತಾರೆ ಮಾಡಿರಿ ಅಂತ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಇದನ್ನು ಲೋ ಫ್ಲೇಮಲ್ಲಿ ಇದನ್ನು ಬಾಡಿಸ್ಕೋಬೇಕು ನಾವು. ಇಷ್ಟಾದಮೇಲೆ ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ಖಾರದ ಪುಡಿ ಬೇಕಾದರೂ ಹಾಕ್ಕೋಬೋದು. ನಂತರ ಸ್ವಲ್ಪ ನಾನು ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಅದರಿಂದ ಖಾರದ ಪೌಡ್ರು ನಾನು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ ನೀವು. ನೋಡಿ, ಇದು ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು. ಹಾಗೂ ಚೆನ್ನಾಗಿ ಬೇಯಬೇಕಾದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ನೀವು ಹಾಕಿ ಈಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇದನ್ನು ನಾವು ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಈರುಳ್ಳಿ ಕೂಡ ಬ್ರೌನ್ ಕಲರ್ ಬಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ನಾವು ಪೂರ್ತಿ ತಣ್ಣಗೆ ಮಾಡಬೇಕಾಗುತ್ತೆ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಂಡಿದೆ. ಇದನ್ನು ಅದೇ ಪಾತ್ರೆಯಲ್ಲಿ ಇಟ್ಟರೆ ತುಂಬ ಹೊತ್ತು ಬಿಸಿ ಇರುತ್ತೆ. ಆದ್ದರಿಂದ ನಾನು ಒಂದು ಬೇರೆ ಒಂದು ಪಾತ್ರೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಬೇಗ ತಣ್ಣಗಾಗಲಿ ಅಂತ. ನೋಡಿ, ಇದನ್ನು ತೆಗೆದುಬಿಟ್ಟು ಮತ್ತೊಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಫುಲ್ ತಣ್ಣಗಾಗಿದೆ. ಈಗ ನಾನೇನು ದೋಸೆ ಹಿಟ್ಟಿತ್ತಲ್ಲ, ಅದಕ್ಕೆ ನಾನು ಈ ಒಂದು ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಫುಲ್ ತಣ್ಣಗಾದ್ಮೇಲೆ ಸೇರಿಸ್ಕೋಬೇಕು ಇದನ್ನು. ನಿಮಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಜಾಸ್ತಿ ಅನ್ನಿಸ್ಬೋದು, ಆದರೆ ರುಚಿ ಮಾತ್ರ ನಿಜವೂ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಇದನ್ನು ಹಾಕಿಬಿಟ್ಟು ನಂತರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ದೋಸೆ ಹಿಟ್ಟಿಗೆ ನೀವು ಉಪ್ಪು ಹಾಕಿಲ್ಲ ಅಂದರೆ ಉಪ್ಪನ್ನ ಬೇಕಾದ್ರೆ ನಂತರದಲ್ಲಿ ಸೇರಿಸ್ಕೋಬೋದು, ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಹಾಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಮಸಾಲೆ ಉತ್ತಪ್ಪ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ ಈ ರೀತಿ ಮಾಡೋದ್ರಿಂದ. ಮತ್ತು ಒಂಥರ ಡಿಫ್ರೆಂಟ್ ಟೇಸ್ಟು, ತುಂಬಾ ತುಂಬ ರುಚಿಯಾಗಿರುತ್ತೆ. ಕಲರ್ ಕೂಡ ನೋಡಿ ಗ್ರೀನಾಗಿ ಬರ್ತಾಯಿದೆ. ಮತ್ತು ಮಸಾಲೆ ಮಸಾಲೆ ಅಂದರೆ ನಾವು ಕಾಳುಗಳನ್ನು ಆ್ಯಡ್ ಮಾಡಿದ್ವು ಎಲ್ಲ ಚೆನ್ನಾಗಿ ಕಾಣ್ತಾಯಿದೆ. ಈಗ ಒಂದು ನೀವು ದೋಸೆ ಪ್ಯಾನು ಅಥವಾ ನನ್ನ ಹತ್ರ ಈ ಒಂದು ಪ್ಯಾನ್ ಇತ್ತು, ದೋಸೆ ತೊಗೊಂಬಂದಿದ್ದೆ ನಾನು. ಸಣ್ಣ ಸಣ್ಣ ದೋಸೆ ಉತ್ತಪ್ಪ ರೀತಿ ಮಾಡೋಕ್ಕೆ ಅಂತ ತೊಗೊಂಬಂದಿದ್ದೆ. ನಂಗೆ ಚೆನ್ನಾಗಿ ತುಂಬ ಇಷ್ಟ ಆಯಿತು ಪ್ಯಾನು. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಪ್ಪನೂ ಬರೋದಿಲ್ಲ, ತುಂಬ ತೆಳ್ಳನೂ ಬರೋದಿಲ್ಲ. ದೋಸೆಗಿಂತ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ತಿನ್ನೋಕ್ಕಿದು. ಒಂದು ಸ್ವಲ್ಪ ಹಾಕಾದ್ಮೇಲೆ ಮೇಲಿಂದ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ನೀವು ತುಪ್ಪ ಹಾಕ್ತೀರ ಅಂದರೆ ತುಪ್ಪ ಬೇಕಾದರೆ ಹಾಕ್ಕೋಬೋದು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ತಿರುಗಿಸಾಕಬೇಕಾಗುತ್ತೆ. ನೋಡಿ, ಒಂದೆರಡು ಸರಿ ಮಾಡಿದ್ದೀನಿ ಆಲ್ರೆಡಿ ನಾನು ಇದನ್ನು. ಮಧ್ಯದಲ್ಲಿ ನನಗೆ ವೀಡಿಯೋ ಮಾಡೋಣ ಅನ್ನಿಸ್ತು, ಅದರಿಂದ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಿಧಾನವಾಗಿ ಎತ್ತಿ ಉಲ್ಟಾ ಹಾಕ್ಕೊಳ್ಳಿ. ಒಂದು 5ರಿಂದ 10 ನಿಮಿಷದಲ್ಲಿ ಇದು ಆರಾಮಾಗಿ ರೆಡಿ ಮಾಡ್ಕೋಬೋದು. ನಿಮ್ಮ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ನಿಮಗೆ ಹಿಟ್ಟು ರೆಡಿ ಇತ್ತು ಅಂದರೆ ಆರಾಮಾಗಿ ನೀವು ಮನೆಗೆ ಮಾಡ್ಕೋಬೋದು ಒಂದು ಮಸಾಲೆ ಉತ್ತಪ್ಪನ. ಇದೇ ರೀತಿ ಪಡ್ಡು ಹಂಚಿರುತ್ತಲ್ಲ, ಅದಕ್ಕೂ ಬೇಕಾದರೆ ಹಾಕಿ ಮಾಡ್ಕೋಬೋದು. ಅದನ್ನು ಕೂಡ ಒಂದು ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ. ಒಂದೊಂದು ಐಟಮು ಒಂದೊಂದು ಥರ ಮಾಡಿದ್ರೆ ಡಿಫ್ರೆಂಟಾಗಿರುತ್ತೆ. ಯಾಕೆ ತೆಳ್ಳಗೆ ಹಾಕಿದರೆ ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಇದರಲ್ಲಿ ಉತ್ತಪ್ಪ ಥರ ಹಾಕಿದರೆ ಸ್ವಲ್ಪ ದಪ್ಪನಾಗಿ ಬರುತ್ತೆ, ಪಡ್ಡಲ್ಲಿ ಹಾಕಿದ್ರೆ ಇನ್ನೂ ಸ್ವಲ್ಪ ದಪ್ಪನಾಗಿ ಬರುತ್ತೆ. 4 ಉತ್ತಪ್ಪನೂ ನಿಧಾನವಾಗಿ ನಾವು ಇದನ್ನು ತಿರುಗಿಸ್ಕೋಬೇಕು. ತುಪ್ಪ ಹಾಕಿದ್ರೆ ಇನ್ನೂ ತುಂಬ ಸೂಪರಾಗಿ ಟೇಸ್ಟ್ ಇರುತ್ತೆ. ಘಮ ಘಮ ಅಂತೂ ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ ತುಪ್ಪ ಹಾಕಿದ್ರೆ. ತುಪ್ಪ ಆದರೆ ನೀವು ತುಪ್ಪ ಹಾಕ್ಕೊಳ್ಳಿ. ನೋಡಿ, ಈಗ ನಮಗೆ ರುಚಿಯಾದ ಮಸಾಲೆ ಉತ್ತಪ್ಪ ರೆಡಿಯಾಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೋಬೋದು. ಹಾಗೆಯೇ ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕಿದ್ದೀವಿ, ಕುಕ್ಕಿಂಗ್ ವೀಡಿಯೋಸ್ಗಳನ್ನು. ಇಷ್ಟ ಆದರೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ನಮ್ಮ ಚಾನಲ್ನ ನೋಡ್ತಿರೋ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿರೋ ಫಾಲೋ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, bye bye.